ನಮಸ್ಕಾರ ಎಲ್ಲರಿಗೂ. ನಾವು ಮನೆಯಲ್ಲಿ ಯಾವ ಥರ ಮೆಂತ್ಯ ಪಲಾವ್ ಮಾಡ್ಕೋಬೇಕು ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಂದುಬಿಟ್ಟು ಹಸಿಮೆಣಸಿನ್ಕಾಯಿ ಒಂದು 4ರಿಂದ ಒಂದು 5 ಹಸಿಮೆಣಸಿನ್ಕಾಯಿನ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಟೊಮೊಟೊನ ತೊಗೊಂಡಿದ್ದೀನಿ. ಅದು ಬಂದುಬಿಟ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ತುಂಬ ಜನ ಇರೋದ್ರಿಂದ ಹಾಕಿಬಿಟ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು 2 ಈರುಳ್ಳಿನ ತೊಗೊಂಡು ನಾನು ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 2 ಈರುಳ್ಳಿ ಸಾಕು. ಹಾಗಾಗ್ಬಿಟ್ಟು ನಾನು ಒಗ್ಗರಣೆ ಹಾಕೋದ್ರಿಂದ ಬರೀ ಎರಡೇ ಎರಡು ಈರುಳ್ಳಿ ಬಳಸ್ತಾ ಇದ್ದೀನಿ. ನಿಮ್ಗೇನಾದರೂ ಬೇಕು ಅಂದರೆ ಜಾಸ್ತಿ ಬಳಸ್ಬೋದು. ಹಾಗೆ ರಾತ್ರಿ ಬಂದುಬಿಟ್ಟು ನೆನೆಸಿಟ್ಟಿದ್ದೆ ನಾನು ಬಟಾಣಿ ಕಾಳನ್ನ. ಅದನ್ನೇ ಒಂದು ಬಟಾಣಿ ಕಾಳನ್ನ ರಾತ್ರಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ತಿಂಡಿಗೆ ಉಪಯೋಗ ಆಗುತ್ತೆ ಅಂತೇಳಿ ರಾತ್ರಿ ನೆನೆಸಿಟ್ಟಿದ್ದೆ. ಸೊ ಹಾಗಾಗಿ ಈಗ ರುಬ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತೇಳಿ ನೋಡೋಣ. ಮಸಾಲೆ ಏನು ಐಟಮ್ ರೆಡಿ ಮಾಡ್ಕೋಬೇಕು ಅಂತೇಳಿ. ಮೊದಲನೇದಾಗಿ ನಾನೊಂದು ಅರ್ಧ ಚಿಪ್ಪಷ್ಟು ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಅದೇ ರೀತಿ ಒಂದು ಸ್ವಲ್ಪ ಒಂದು ಇಡಿಯಷ್ಟು ನಾನು ಕೊತ್ತಂಬರಿನ ತೊಗೊಂಡಿದ್ದೀನಿ. ಹಾಗೆ ಪುದೀನ ಕೂಡ ಅಷ್ಟೇ, ಪುದೀನ ಅಷ್ಟೇ ಕ್ವಾಂಟಿಟಿಲಿ ತೊಗೋಬೇಕಾಗತ್ತೆ. ಕೊತ್ತಂಬರಿ ಎಷ್ಟು ತೊಗೊಂಡಿದ್ರು ಅಷ್ಟೇ ಕ್ವಾಂಟಿಟಿಲಿ ಪುದೀನ ಕೂಡ ತೊಗೋಬೇಕಾಗತ್ತೆ. ಪುದೀನ ಬಂದುಬಿಟ್ಟು ನಮ್ಮ ಮನೆ ಹತ್ರನೇ ಸಿಗೋದ್ರಿಂದ ನಾನು ಪುದೀನ ಏನು ನಾವು ಹೋಗ್ಬಿಟ್ಟು ತೊಗೊಳ್ಳಲ್ಲ, ಮಾರ್ಕೆಟ್ಗೆ ಹೋಗ್ಬಿಟ್ಟು ತೊಗೊಳ್ಳಲ್ಲ. ಪುದೀನ ಆರಾಮಾಗಿ ನಮ್ಮ ಮನೆ ಹತ್ರನೇ ಸಿಗುತ್ತೆ. ಹಾಗೆ ಬಂದುಬಿಟ್ಟು ಒಂದು 8ರಿಂದ 9 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ ಜಾಸ್ತಿನೇ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಇತ್ತು ಅಂದರೆ ಒಂದು 3ರಿಂದ ಒಂದು 4 ಹಸಿಮೆಣಸಿನ್ಕಾಯಿ ತೊಗೊಂಡ್ರು ನಡೆಯುತ್ತೆ. ಹಾಗೆ ಬೆಳ್ಳುಳ್ಳಿ ಮತ್ತು ಶುಂಠಿನೂ ಕೂಡ ಜಜ್ಜಿಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಏನು ಚಕ್ಕೆ ಲವಂಗ ಎಲ್ಲ ಹಾಕಿ ಕೂಡ ನಾನು ಮಿಕ್ಸಿ ಮಾಡಿ ಚಕ್ಕೆ ಲವಂಗ ಹಾಕಿ ಎಲ್ಲ ಮಿಕ್ಸಿ ಮಾಡ್ತಾಯಿದ್ದೀನಿ. ಹಾಗೆ ಫಸ್ಟು ಏನು ಸೊಪ್ಪನ್ನು ಕೂಡ ನಾನು ಆಲ್ರೆಡಿ ತೊಳೆದಿಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಬಂದುಬಿಟ್ಟು ಒಂದು ಸ್ವಲ್ಪ ಹೊತ್ತು ಮುಂಚೆನೇ ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ. ಈಗ ನೀವು ನೋಡ್ತಾ ಇರ್ಬೋದು ನಾನು ರುಬ್ಕೊಂಡಿರೋ ಖಾರ ಯಾವ ಥರ ಕಾಣ್ತಾ ಇದೆ ಅಂತೇಳಿ. ಸೊ ಈ ಥರ ಫುಲ್ಲು ಗ್ರೀನಾಗಿ ಬರುತ್ತೆ. ಸೊ ಇದೇ ಒಂದು ಪೇಸ್ಟ್ ಹಾಕೋದ್ರಿಂದ ಕೂಡ ನಿಮಗೆ ಮೆಂತ್ಯ ಪಲಾವ್ ಫುಲ್ಲು ಗ್ರೀನರಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ನಾನು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ, ಒಂದು ಲೋಟದಷ್ಟು ಎಣ್ಣೆ. ಸೊ ನಾನು ಅರ್ಧ ಕೆಜಿ ಮೇಲ್ ಮಾಡ್ತಾ ಇರೋದ್ರಿಂದ ಹಾಕಿಬಿಟ್ಟು ಸ್ವಲ್ಪ ಜಾಸ್ತಿನೇ ಎಣ್ಣೆ ತೊಗೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ಒಂದು ದೊಡ್ಡ ಲೋಟದಷ್ಟು ಎಣ್ಣೆನ ನಾನಿಲ್ಲಿ ಮೆಂತ್ಯ ಪಲಾವ್ಗೆ ಬಳಸ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಫಸ್ಟ್ ಎಣ್ಣೆಯಲ್ಲೇ ಹಾಕಿಬಿಟ್ಟು ಚೆನ್ನಾಗಿ ಏನೋ ಬ್ರೌನಿಷ್ ಕಲರು, ಏನೋ ಕಂದು ಬಣ್ಣವರೆಗೂ ಹುರ್ಕೋಬೇಕು ಅಂತಾರಲ್ಲ, ಸೊ ಆ ಒಂದು ಕೆಲಸನ ನಾನು ಮಾಡ್ತಾಯಿದ್ದೀನಿ. ಫುಲ್ಲು ಹುರ್ಕೊಳ್ತಾ ಇದ್ದೀನಿ ಕಂದು ಬಣ್ಣ ಬರೋವರೆಗೂ. ಅದಾದ ಮೇಲೆ ಏನು ಹೆಚ್ಕೊಂಡಿದ್ದೆ ನಾನು ಇದನ್ನು ಏನು ಟೊಮೆಟೊ ಹಣ್ಣು, ಅದನ್ನು ಕೂಡ ನಾನು ಈ ಒಂದು ಮೆಂತ್ಯ ಪಲಾವ್ಗೆ ಹಾಕ್ತಾಯಿದ್ದೀನಿ. ಅದಾದ ಮೇಲೆ ತೊಳ್ಕೊಂಡು ಇಟ್ಕೊಂಡಿದ್ನಲ್ಲ, ಸೊ ಏನು ಮೆಂತ್ಯ ಸೊಪ್ಪು ಹಾಗೆ ಬಟಾಣಿ ಕಾಳನ್ನು ಕೂಡ ಹಾಕಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಏನು ರುಬ್ಕೊಂಡಿದ್ದೆ ಆ ಒಂದು ಪೇಸ್ಟನ್ನು ಕೂಡ ಮಸಾಲೆ ಐಟಮ್ನು ಕೂಡ ಹಾಕಿಬಿಟ್ಟು ಅದೊಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಬಿಟ್ಟು ನಾನೊಂದು 3 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ. ಯಾಕೆಂದರೆ ನಮ್ಮ ಮನೇಲಿ ತುಂಬ ಜನ ಇರೋದ್ರಿಂದ ಸೊ 3ರಷ್ಟು ಅಕ್ಕಿ ತೊಗೊಂಡಿದ್ದೆ. ಅಕ್ಕಿ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಲೋಟಕ್ಕೆ ನಾನು 2 ಲೋಟ ಅಷ್ಟು ನೀರು ಹಾಕ್ತೀನಿ. ಸೊ ಹಾಕ್ಬಿಟ್ಟು 6 ಲೋಟ ನೀರು ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಎಲ್ಲ ಮಾಡಾದಮೇಲೆ ಮೇಲ್ಗಡೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕಿಬಿಟ್ಟು 3 ವಿಷಲ್ ಓಡಿಸಾದ್ಮೇಲೆ ನಿಮಗೆ ಮೆಂತ್ಯ ಪಲಾವ್ ಈ ಥರ ರೆಡಿ ಆಗುತ್ತೆ. ಉದುರುದ್ರಾಗಿ ಕಾಣುತ್ತೆ. ನೀವು ಈ ಥರ ಒಂದು ಕ್ವಾಂಟಿಟಿಲಿ ಮಾಡೋದ್ರಿಂದ ಇದು ನೀವು ಬ್ಯಾಚುಲರ್ಸ್ ಕೂಡ ಆರಾಮಾಗಿ ಮಾಡ್ಕೋಬೋದು ಈ ಒಂದು ಮೆಂತ್ಯ ಪಲಾವ್ನ.
ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಮೆಂತ್ಯ ಪಲಾವ್. ಈ ಥರ ಮಾಡೋದ್ರಿಂದ ಇದು ಹೊಸ ಸ್ಟೈಲ್ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಮಾಡಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮರೀದೆ ಈ ಒಂದು ವಿಡಿಯೋ ಲೈಕ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ.